ತೊರೆಮನೆ ಕಡೆ ಇರುವ ತಿಮ್ಮಾಪುರ ಕೆರೆಯಲ್ಲಿ ಅನುಮತಿ ಪಡೆಯದೆ ಜೆಸಿಬಿ ಅಲ್ಲಿ ಅಕ್ರಮವಾಗಿ ಮಣ್ಣನ್ನು ತೆಗೆಯುತ್ತಿದ್ದಾರೆ. ಸಾರ್ವಜನಿಕರು ಮತ್ತು ಗ್ರಾಮದ ಸದಸ್ಯರು ಕರೆ ಮಾಡಿದರೂ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಅಧಿಕಾರಿಗಳು ಸಹ ಇದರಲ್ಲಿ ಪಾಲುದಾರರು ಎಂದು ಅನಿಸುತ್ತಿದೆ. ಗ್ರಾಮ ಲೆಕ್ಕಾಧಿಕಾರಿ ಪ್ರಿಯಾಂಕಾ, ರೆವಿನ್ಯೂ ಇನ್ಸ್ಪೆಕ್ಟರ್ ಸಿನಪ್ಪ, ನಿಮ್ಮ ವೃತ್ತದಲ್ಲಿ ಏನು ನಡೆಯುತ್ತಿದೆ ಎಂಬ ಅರಿವು ನಿಮಗೆ ಇಲ್ಲವೇ? ಎಂಐ ಅಧಿಕಾರಿಯಾದ ಇ ಗಂಗಾಧರ್ ಅವರೇ, ಇವರ ಮೇಲೆ ಕ್ರಮ ಕೈಗೊಳ್ಳುತ್ತೀರಾ? ನಿಮ್ಮ ಕೆರೆ ರಕ್ಷಣೆ ಮಾಡಿಕೊಳ್ಳಲು ಆಗದಷ್ಟು ಅಸಡ್ಡೆ ಯಾಕೆ?
ಏ ಬಗದ್ ನೋಡ, ಓಯ್ ಅಲ್ಲೇ ಒಂಚೂರ. ಓಯ್, ಇಲ್ಲಿ ಗಾಡಿ ಬರಲ್ಲ ಕಣ ರಂಗಣ್ಣ. ಮೂರ್ ಜಂತವೆ.
ಹಾ, ಆಯ್ತು, ಹಂಗ್ ತಗೊಂಡ್ ಹೋಗು.
ಪಾಪ, ನಾವ್ ಹಿಂಗೆ ಹೋಗ್ಬೇಕು. ಗಾಡಿ ಕೊಳ್ಳಿ ಇಳ್ಕಂತಾಳೆ, ಹಿಂಗೆ ಹೋಗ್ಬೇಕು.
ಹಾ, ಅದಕ್ಕೆ ಆ ತಗ್ಗ ತಗ್ಸನ ದಿನ ಅಂತ ಮಾಡಿದ್ದೆ.
ಓಯ್, ಹಂಗೆ ತೆಗ್ದು ಹಾಕ ಸೈಡಿಗೆ ಒಂಚೂರ.
ಆ ರ್ಯಾಂಪಿಂದಲೇ ಬಂದ್ರೆ ನಾವು ಅದರಿಂದಲೇ ಹಿಂಗೆ ಹಿಂಗೆ ಓಡಾಡ್ರಿ.
ಇಲ್ಲಿ ಗಾಡಿ ಬರಲ್ಲ ಇಲ್ಲಿ.
ಇಲ್ಲಿ ಇವಾಗ್ಲೂ ಲೋಡ್ ಗಾಡಿಗಳು ಓಡಾಡಲ್ಲ.
ಇಲ್ಲೇ ತಕೊಂಡ್ ಹಿಂಗೆ ಹೋಗ್ತೀವಿ, ಇಲ್ಲೇ ಹಿಂದೆಲೆ ಹಾಕ್ಯ.
ಮಧು, ನಾನು ಹೇಳ್ತೀನಿ ನೋಡು, ಆ ತಗ್ಗಿಗೆ ಹಾಕ್ಯ ನಾವೆಲ್ಲ ಸುಡಾಡ್ತೀವಿ. ಆ ಟ್ಯಾ
ಇಲ್ಲಿ ಸೊ ನಾಲ್ಕೈದು ಸತಿ ಓಡಾಡಿದ್ರೆ ಇಲ್ದೋಗುತ್ ಕಣ.
ಆ ಮಾಲಿ ಟ್ಯಾಕ್ಟ್ರಿ ಇತ್ತಲ್ಲ, ಅಲ್ಲಿಗೆ ಹಾಕಿ ಜೆ ಸಿ ಬಿ ಹಂಗೆ ನಾವು ದಿಣ್ಣೆ ನಿಲ್ಲಿಸಂತೀವಿ, ಹಂಗೆ ಹೋಗ್ತೀವಿ.
ಹಾ ಹಾ.
ಇಲ್ಲ, ಇಲ್ಲಿ ನೋಡಿ, ಇಲ್ಲಿ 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 ಒಂದ್ಸತಿಯ ಜಗಳಬಂಡ್ಲಿಯ.
ಇಲ್ಲಾಂದ್ರೆ ಹಂಗೆ ಓಡಾಡ.